ಈ ಕ್ಷೇತ್ರಕ್ಕೆ ಸಂಬಂಧಿಸಿದಂಗೆ ಏನು ಬೆಳವಣಿಗೆಗಳಿರ್ತವೆ ಅದನ್ನು ನಾನು ವಾಚ್ ಮಾಡ್ತಾನೆ ಇದ್ದೆ. ಸೊ ನಿನ್ನೆ 3 ದಿವಸದಲ್ಲಿ ಮಾನ್ಯ ಮಾಜಿ ಶಾಸಕರು ರಮೇಶ್ ಕುಮಾರ್ ಅವರು ಒಂದು ಕಾರ್ಯಕ್ರಮ, ಗೂಳಿಗಾನಹಳ್ಳಿಯಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ, ನಾನು 2.5 ವರ್ಷ ಆದಮೇಲೆ ಸಾರ್ವಜನಿಕವಾಗಿ ಈಚೆಗೆ ಬಂದಿದ್ದೀನಿ ಅಂತ ಮಾತಾಡಿದ್ದಾರೆ. ಇದನ್ನೇ ಸುಮಾರು 15 ದಿವಸದಿಂದ RL Jalappa ಅವ್ರಿಗೆ ಸಂಬಂಧಿಸಿದ ಒಂದು ಕಾರ್ಯಕ್ರಮದಲ್ಲಿ ಕೂಡ ಇದನ್ನೇ ಮಾತಾಡಿದ್ದಾರೆ. ನಾನು ರಮೇಶ್ ಕುಮಾರ್ ಅವರ ಒಂದು ಮನವಿ ಏನು ಮಾಡ್ಕೋತೀನಿ ಅಂತಂದರೆ, ದಯವಿಟ್ಟು ರಮೇಶ್ ಕುಮಾರ್ ಅವರೇ, ತಾವೇನು ಯಾವುದೇ ಕಾರ್ಯಕ್ರಮದಲ್ಲಿ ಏನು ಮಾತಾಡ್ತಿದ್ದೀರಲ್ಲ, ಈಗ ವಿಡಿಯೋಗಳೆಲ್ಲ ತಕ್ಷಣ ಸಿಗ್ತವೆ, ಅದನ್ನು ಸ್ವಲ್ಪ ತಾವು ನೋಡಬೇಕು, ಏನು ಮಾತಾಡಿದ್ದೀರಿ. ತಮ್ಮ ಜೊತೆ ಕೂತಂತ ವೇದಿಕೆಯಲ್ಲಿ ಕೂತಿರ್ತಾರಲ್ಲ ಮಹನೀಯರು, ಅವರು ಏನು ಮಾತಾಡ್ತಾವ್ರೆ, ತಾವು ಯಾರನ್ನು ಕೂರಿಸ್ಕೊಂಡಿರ್ತೀರಿ ಜೊತೆಯಲ್ಲಿ, ಅವ್ರು ಮಾತಾಡೋವಾಗ ಮತ್ತೆ ನೀವು ಮಾತಾಡೋವಾಗ ಅಲ್ಲಿ ಸೇರಿರ್ತಕ್ಕಂಥ ಸಭಿಕರಿದಾರಲ್ಲ, ಅವ್ರು ಚಪ್ಪಾಳೆ ತಟ್ಬೋದು ನಿಮ್ಮನ್ನು ಖುಷಿ ಪಡ್ಸೋಕ್ಕೆ, ಆದರೆ ಅವರ ಹಾವಭಾವಗಳು, ಅವರ ಮುಖಗಳಲ್ಲಿ ಆಗ್ತಿರ್ತಕ್ಕಂಥ ಪ್ರತಿಕ್ರಿಯೆಗಳು, ಅದನ್ನು ಸ್ವಲ್ಪ ಗಮನಿಸ್ಬೇಕು ನೀವು. ಅವರು ನೀವು ಮಾತಾಡ್ತಾ ಇದ್ರೆ ನಿಮ್ಮ ಕಡೆ ನೋಡಿ ನಗ್ತಾ ಇರ್ತಾರೆ, ಅದನ್ನು ನೋಡಬೇಕು. ಒಬ್ಬ ಲೀಡರ್ ಆದವನಿಗೆ ನಾವು ನಿಜವಾಗ್ಲೂ ಹೇಳ್ಬೇಕಾದ್ರೆ, ರಮೇಶ್ ಕುಮಾರ್ ಅವರು ಮೊನ್ನೆ ಗೂಳಿಗಾನಹಳ್ಳಿ ಒಂದು ಕಾರ್ಯಕ್ರಮದಲ್ಲಿ ಏನು ಮಾತಾಡಿದಾರಲ್ಲ, ಅದನ್ನು ನೋಡಿ ನಿಜವಾಗ್ಲೂ ನಮಗೆ ಬಹಳಷ್ಟು ನಿರಾಶೆ ಆಯಿತು. ಯಾಕಪ್ಪ ಅಂತಂದರೆ, ಈ 45 ಅಥವಾ ಇನ್ನೇನು 50 ವರ್ಷ ಶ್ರೀನಿವಾಸಪುರ ಕ್ಷೇತ್ರದ ರಾಜಕಾರಣದಲ್ಲಿ ಈ ಕ್ಷೇತ್ರದ ಜನಸಾಮಾನ್ಯರು ರಮೇಶ್ ಕುಮಾರ್ ಅವರಿಗೆ ಈತ ಒಬ್ಬ ಲೀಡರ್ ಆಗಬೇಕು, ನಾಯಕ ಆಗಬೇಕು ಅಂತ ಹೇಳ್ಬಿಟ್ಟು ತಮ್ಮ ಎಲ್ಲ ಜೀವನವನ್ನ ಧಾರೆ ಎರೆದು ಆತನ ಒಬ್ಬ ನಾಯಕನಾಗಬೇಕು ಅಂತ ಬಯಸಿದ್ರು. ಆದರೆ ರಮೇಶ್ ಕುಮಾರ್ ಅವರು ಇವತ್ತು ನಾಯಕರಾಗಲಿಲ್ಲ, ಅವರೊಬ್ಬ ಪುಂಗಿ ದಾಸಯ್ಯ ಆಗಿದ್ದಾರೆ. ರಮೇಶ್ ಕುಮಾರ್ ಸ್ವಾಮಿಗಳೇ, ನಾವು ನಿಮ್ಮನ್ನ ನಾಯಕರಾಗಬೇಕಂತ ಬಯಸಿ ನೀವು ಪುಂಗಿ ದಾಸಯ್ಯ ಆಗಿ ಮುಂದುವರೆದ್ರೆ ನಮ್ಗೆ ಎಷ್ಟು ನಿರಾಶೆ ಆಗ್ತದೆ ಹೇಳಿ. ಇದರ ಅವಶ್ಯಕತೆ ಇದೆಯಾ ನಿಮಗೆ? ನೀವು 2.5 ವರ್ಷ ಆದಮೇಲೆ ನಾನು ಸಾರ್ವಜನಿಕ ಬದುಕಿಗೆ ಬಂದಿದ್ದೀನಿ, ಅದು ಬೇರೆಯವರ ಒತ್ತಾಯದ ಮೇಲೆ. ನಿಮ್ಮ ಜೊತೆ ಯಾರೋ ಮಾತಾಡ್ತಿದ್ರಲ್ಲ ಇನ್ನೊಬ್ರು, ಇಲ್ಲಿ ಏನಾಗ್ಬಿಟ್ಟಿದೆ ಅಂತಂದ್ರೆ, ನೀವು ಪುಂಗಿಯ ದಾಸಯ್ಯನ ಥರ ಹರಕತೆ ಹೇಳೋದು, ನಿಮ್ಮ ಜೊತೆ ಕೂತವರು ಅದಕ್ಕೆ ತಕ್ಕಂಗೆ ಡೋಲ್ ಬಾರಿಸೋದು. ಇದು ಏನಕ್ಕೋಸ್ಕರ ಈ ಬದುಕು? ಲೀಡರ್ ಆಗ್ರಿ, ಲೀಡರ್ ಆಗ್ಬೇಕು ನೀವು.
ಅಲ್ಲ ಸರ್, ಈಗ KC ನೀರಿಂದ ಮಳೆ ನೀರು ನುಗ್ಗಿ ರೈತರ ಬೆಳೆ ಎಲ್ಲ ನಾಶ ಆಗಿದೆ. ಆ ಸ್ಥಳಕ್ಕೆ ಭೇಟಿ ಕೊಟ್ಟು ಅವರು ಏನು ಪರಿಹಾರ ಕೊಡಿಸ್ತೀವಿ ಅಂತ ಮುಂದೆ ಈ ಥರ ಆಗದೆ ನೋಡಿ, ಅದೆಲ್ಲ ಒಳ್ಳೆ ಕೆಲಸ ಅಲ್ಲ ಸರ್ ಅದು.
ಅಯ್ಯ ರಾಮ, ಯಾರು ಬೇಡ ಅಂತಂದ್ರು? ಇದೇನು ಮೊದಲನೇ ಬಾರಿಗ? ಇಲ್ಲ, ಮೊದಲನೇ ಬಾರಿಗೆ KC valley ನೀರು, KC valley ನೀರು ಅಂತಲ್ಲ, ಮಳೆ ವಿಪರೀತ ಆದಾಗ KC valley ನೀರ್ ಜೊತೆ ಮಳೆ ನೀರು ಸೇರಿ ಎಲ್ಲ ನಾಲೆಗಳಲ್ಲಿ ನುಗ್ಗಿ ಮೊನ್ನೆ ಆಗಿದ್ದಿದ್ದು. ಎಸ್, ಇದೇನು ಮೊದಲನೇ ಬಾರಿನಾ? 2020 ಮತ್ತೆ 21ರಲ್ಲಿ ಇದಕ್ಕಿಂತಲೂ 10ರಷ್ಟು ನೀರು ಅದೇ ಜಾಗದಲ್ಲಿ ಹರಿದು ಬೆಳೆಗಳು ನಾಶ ಆಗಿತ್ತಲ್ಲ, ಆವತ್ತು ರಮೇಶ್ ಕುಮಾರ್ ಅವರು ಶಾಸಕರಾಗಿದ್ರಲ್ಲ, ಅವತ್ತಾಕೆ ಇದನ್ನು ನೋಡಲಿಲ್ಲ? ಆವತ್ತೇ ತಾವು ಇದನ್ನು ನೋಡಿ ರೆಡಿ ಮಾಡಿಸಿದ್ರೆ ಇವತ್ತು ಅವಾಂತರಕ್ಕೆ ಅವಶ್ಯಕತೆ ಇತ್ತಾ? ಆಯ್ತಪ್ಪ, ಸಂತೋಷ. ರಮೇಶ್ ಕುಮಾರ್ ಅವರು ರೈತರ ಬಗ್ಗೆ ಕಾಳಜಿ ಇದ್ದು ಹೋಗಿದ್ದಾರೆ. KC valley ನೀರಿಂದ, KC valley ಯೋಜನೆಯಿಂದ, KC valley ಯೋಜನೆಯನ್ನು ಅವೈಜ್ಞಾನಿಕವಾಗಿ ಏನು ಮಾಡಿದ್ದೀರಿ ನೀವು? KC valley, ನಾನು ಇವತ್ತು ಹೇಳ್ತೀನಿ, KC valley Ramesh Kumar ಅವರ ಯೋಜನೆ ಅಲ್ಲ. ಯಾರ್ದೋ ಯೋಜನೆಯನ್ನ ಹೆಗಲ ಮೇಲೆ ಇಟ್ಕೊಂಡು ಇವರು ಊರೂರು ಮೆರವಣಿಗೆ ಹೋಗೋದೊಂದು ಬಿಟ್ರೆ KC valley ಯೋಜನೆ ಬೇರೆಯವ್ರದ್ದು. ಇವರೇನಿದ್ರು ಟೆಂಡರ್ ಆದಾಗ ಎಂಟ್ರಾದವರು ಹೊರ್ತುನು, ಕಾಮಗಾರಿ ಟೆಂಡರ್ ಆದಾಗ ಎಂಟ್ರಾದವರು ಇವರು ಟೆಂಡರ್ಗೆ ಹಾಕಿ ಸಂತೋಷ, ರೈತರ ಬಗ್ಗೆ ಕಾಳಜಿ ಇದ್ದು ಅಲ್ಲಿಗೆ ಹೋಗಿದ್ದೀರಿ. ಇದು 2020 ಮತ್ತು 2021ರಲ್ಲೂ ಇದರ 10ರಷ್ಟು ನೀರು ನುಗ್ಗಿ ಇದೇ ಥರ ಆಗಿತ್ತಲ್ಲಿ. ಅವತ್ತು ಇವರು ಶಾಸಕರಾಗಿದ್ರು. ಅವತ್ತೇನು ಕಳ್ಳೆಪುರಿ ತಿಂತ ಇದ್ರಾ? ಅವತ್ತು ಯಾಕೆ ಮಾಡಲಿಲ್ಲ? ಆಯಿತು, KC valley ಅವೈಜ್ಞಾನಿಕ ಯೋಜನೆಯ ಅನುಷ್ಠಾನದಿಂದ ಈ ಅವಾಂತರಗಳಾಗ್ತಾ ಇದ್ದಾವೆ. ಈ ಅವಾಂತರ ಎಲ್ಲದಕ್ಕಿಂತ ಹೆಚ್ಚಾಗಿ ಎಲ್ಲಿ ಕಾಣಿಸ್ತಾ ಇದೆ? ಶ್ರೀನಿವಾಸಪುರ ಟೌನಲ್ಲಿ ಕಾಣಿಸ್ತಾ ಇದೆ. ಶ್ರೀನಿವಾಸಪುರ ಟೌನಲ್ಲಿ ಆಗಿರೋ KC valley ಯೋಜನೆಯ ಅವೈಜ್ಞಾನಿಕತೆಯಿಂದ ಆಗಿರ್ತಕ್ಕಂಥ ಅವಾಂತರ ಏನಿದೆಯಲ್ಲ, ಇದಕ್ಕೆ ಜವಾಬ್ದಾರ ಯಾರು? ರಮೇಶ್ ಕುಮಾರ್ ಅವರಲ್ವಾ? ಆವತ್ತು ಆ ಪೈಪ್ಲೈನು ಶ್ರೀನಿವಾಸಪುರ ನಗರದಲ್ಲಿ ಟೌನಲ್ಲಿ ಎಷ್ಟು ಸುಸಜ್ಜಿತವಾದ ರಸ್ತೆಗಳಿದ್ದವು, ಕೋಟ್ಯಾನುಗಟ್ಟಲೆ ರೂಪಾಯಿಗಳನ್ನು ಸುರಿದು ಸಾರ್ವಜನಿಕರ ಹಣನ ರೋಡ್ ಮಾಡಿದ್ರಲ್ಲ, ಆ ರೋಡ್ ಮಧ್ಯೆ ಸೀಳಿ KC valley pipe line ಹಾಕಿದ್ರಲ್ಲ, ಇವತ್ತು ಆ ವೇಣು ಸ್ಕೂಲಿಂದ ಹಿಡಿದು IB ಇಂದ ಮುಂದಕ್ಕೆ ಪುಂಗನೂರು ಕ್ರಾಸ್ವರೆಗೂ ಆ ರೋಡ್ಗೆ ಏನು ಅವಾಂತರ ಆಗಿದೆ, ಇದು KC valley pipe line ಅಲ್ಲಿ ಹಾಕಿದ್ದ ಕಾರಣ ಅಲ್ವಾ? ಇದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಇದನ್ನೇನೇ ಮಾಡ್ತೀರಿ ರಮೇಶ್ ಕುಮಾರ್ ಅವರೇ? ಇದನ್ನ ಯಾಕೆ ಇದು ಮಾಡ್ತಾ ಇಲ್ಲ? ಆಯಿತು, ನೀವೇನು ಮಾತಾಡ್ತೀರಿ ಗುಳಿಗಾನಹಳ್ಳಿ ಹತ್ರ? ಇನ್ನು ಎಷ್ಟು ದಿವಸ ಅಂತ ಈ ಬೂಟಾಟಿಕೆ ಡೊಂಗಿತನ? ಬರ್ರಿ ಈಚೆಗೆ.
ಏನು ಮಾತಾಡ್ತೀರಿ? ನನಗೇನೋ ಬೇಕಿಲ್ಲ. ನೀ ನನಗೆ ಬಂದ್ರಲ್ಲಿ ಏನಕ್ಕೆ ಬಂದಪ್ಪ? ನಾನು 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 ರಾಜಕೀಯವಾಗಿ ಆಕ್ಟಿವ್ ಆಗಿರಲಿಲ್ಲ. ಹೌದಾ? ರಾಜಕೀಯವಾಗಿ ಆಕ್ಟಿವ್ ಆಗಿರ್ಲಿಲ್ವಾ 2.5 ವರ್ಷ ನೀವು? ನೀವು ರಾಜಕೀಯವಾಗಿ ಆಕ್ಟಿವ್ ಆಗಿ ಇಲ್ಲದೇ ಇದ್ದಿದ್ರೆ ಇಲ್ಲಿ ಶ್ರೀನಿವಾಸಪುರ ಕ್ಷೇತ್ರದಲ್ಲಿ ಬಂದಿರತಕ್ಕಂಥ ಅಧಿಕಾರಿಗಳಿದಾರಲ್ಲ ಶ್ರೀನಿವಾಸಪುರ ತಾಲೂಕಲ್ಲಿ, ಅವ್ರು ಯಾರಿಂದ ಬಂದರು? ಇದಕ್ಕೆ ಮೊದಲಿದ್ರಲ್ಲ ಒಬ್ಬ ಹೆಣ್ಮಗಳು ಶಿವಕುಮಾರಿ ಇವು, ಅವ್ರನ್ನ ಯಾರು ತಂದಿದ್ದು? ಆಮೇಲೆ ತಹಸೀಲ್ದಾರ್ನ ಯಾರು ತಂದಿದ್ದು? ಸರ್ಕಲ್ ಇನ್ಸ್ಪೆಕ್ಟರ್ನ ಯಾರು ತಂದಿದ್ದು? ಸಬ್ ಇನ್ಸ್ಪೆಕ್ಟರ್ನ ಯಾರು ತಂದಿದ್ದು? ಇಂಜಿನಿಯರ್ಗಳನ್ನ ಯಾರು ತಂದಿದ್ದು? ನೀವು ತಂದಿಲ್ಲ ಅಲ್ವಾ? ನೀವು ನಮಗೆ ನೋಡಿ ಹೇಳ್ತೀನಿ, ನಾನೇನು ಎಕ್ಸ್ಪೆಕ್ಟ್ ಮಾಡಿದ್ದೆ, ರಮೇಶ್ ಕುಮಾರ್ ಅವರು ಸಾರ್ವಜನಿಕವಾಗಿ ಈಚೆಗೆ ಬಂದಾಗ ಸ್ವಲ್ಪ ಸುಧಾರಿಸ್ಕೊಂಡು ಬರ್ತಾರೆ ಅಂತಂದಿದ್ದೆ. ಹೆಂಗೆ ಅಂತಂದರೆ, ನಾವೆಲ್ಲ ರೈತರು, ಈ Kolar ಜಿಲ್ಲೆ ಮತ್ತು ಶ್ರೀನಿವಾಸಪುರ ತಾಲೂಕಲ್ಲಿ ಈ ರೇಷ್ಮೆ ಹುಳ ಬೆಳಿತೀವಲ್ಲ, ಎಲ್ಲ ರೇಷ್ಮೆ ಹುಳ ಬೆಳೆಯೋ ಮಕ್ಕಳು. ಈ ರೇಷ್ಮೆ ಹುಳ ಮೋಲ್ಟ್ ಆಗುತ್ತೆ, ಅಂದರೆ ಜ್ವರಕ್ಕೆ ಕೂತಿದೆ ಅಂತ ಹೇಳ್ತೀವಿ. ಜ್ವರಕ್ಕೆ ಕೂತಾಗ 24 ಗಂಟೆ ಜ್ವರಕ್ಕೆ ಕೂತಾದ್ಮೇಲೆ ಅದು ಮತ್ತೆ ಚರ್ಮ ಎಲ್ಲ ಕಳಚಿ ಈಚೆಗೆ ಬರುತ್ತಲ್ಲ ಹುಳ, ಅದು ಎಷ್ಟು ಲಕ್ಷಣವಾಗಿರ್ತದೆ, ಎಷ್ಟು ಆಕ್ಟಿವ್ ಆಗಿರ್ತದೆ, ಅದು ನೋಡೋಕ್ಕೆ ಒಂದು ಅಂದ. ಆ ಥರ ರಮೇಶ್ ಕುಮಾರ್ ಅವರು ಮೋಲ್ಟಿಂಗಲ್ಲಿದ್ದಾರೆ, ಜ್ವರಕ್ಕೆ ಕೂತವ್ರೆ, ಈಚೆಗೆ ಬಂದಾಗ ಸುಧಾರಿಸ್ಕೋತಾರೆ. ಸುಧಾರಿಸಿದಂಥ ರಮೇಶ್ ಕುಮಾರ್ ಅವರು ಬರ್ತಾರೆ, ಅವರ ಒಂದು ನಾಯಕತ್ವ ನೋಡೋಣ ಅಂತ ನಾವು ಕಾದಿದ್ವಿ. ನಮ್ಮಂಥವ್ರಿಗೆ ನಿಜವಾಗ್ಲೂ ನಿನ್ನೆ ರಮೇಶ್ ಕುಮಾರ್ ಅವರ ಈ ಒಂದು ಹೇಳಿಕೆಗಳು, ಭಾಷಣಗಳು ನಮ್ಮಂಥವ್ರಿಗೆ ಬಹಳಷ್ಟು ನಿರಾಶೆ ಆಗಿದೆ. ಈ ಕ್ಷೇತ್ರ ಜನಕ್ಕೆ ನಿರಾಶೆ ಆಗಿದೆ, ನಿಜವಾದ ರಮೇಶ್ ಕುಮಾರ್ ಅಭಿಮಾನಿಗಳಿಗೆ ನಿರಾಶೆ ಆಗಿದೆ. ರಮೇಶ್ ಕುಮಾರ್ ಅವರನ್ನು ಉಪಯೋಗಿಸ್ಕೊಂಡು ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳೋಕ್ಕೆ, ತಮ್ಮ ಒಂದು ಏನು ಬಂಡವಾಳನ ಇನ್ನಷ್ಟು ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಆಸೆ ಪಡ್ತಾರೆ ನೋಡಿ, ಅವ್ರಿಗೆ ಖುಷಿಯಾಗಿದೆ, ಅವ್ರು ಚಪ್ಪಾಳೆ ತಟ್ಕೋಬೋದು. ನಿಜವಾದ ರಮೇಶ್ ಕುಮಾರ್ ಅಭಿಮಾನಿಗಳಿದಾರಲ್ಲ, ಅವ್ರಿಗೆ ನಿರಾಶೆ ಆಗ್ತದೆ. ಯಾಕೆ ಅಂತಂದ್ರೆ ನೀವು ಇವತ್ತು ಹೊರಗಡೆಗೆ ಬಂದಾಗ ಶ್ರೀನಿವಾಸಪುರ ಕ್ಷೇತ್ರ ರಮೇಶ್ ಕುಮಾರ್ ಅವರೇ, ನಿಮ್ಮ ರಾಜಕೀಯ ಬದುಕಿನಲ್ಲಿ 2018ರಲ್ಲಿ 10,500 ಮತಗಳಿಂದ ನೀವು ಅಂತರದಿಂದ ಜಯಗಳಿಸಿದ್ರಿ. ಅದೇ 2023ರಲ್ಲಿ 10,500 ಮತಗಳಿಂದ ನೀವು ಪರಾಭವನ್ನ ಅನುಭವಿಸಿದ್ರಿ. ಕಾರಣ ಏನಂದ್ರೆ 21,000 ಮತಗಳು ನಿಮಗೆ ಹೊಡೆತ ಬಿತ್ತು. ಇದಕ್ಕೆ ಕಾರಣ ಏನು? ಇದಕ್ಕೆ ಕಾರಣ ಹೇಳ್ಬೇಕಲ್ವಾ? ಇದು ಯಾಕೆ ಅಂತ ಹೇಳ್ಬಿಟ್ಟು, ಏನಾಯ್ತು ಅಂತ ಹೇಳ್ಬಿಟ್ಟು ನೀವು ಸಾರ್ವಜನಿಕ ವೇದಿಕೆಯಲ್ಲಿ ಹೇಳ್ಬೇಕಿತ್ತು. ಅದು ಬಿಟ್ಟು ಅದನ್ನು ಮರುಮಾಚಲಿಕ್ಕೆ ಬೇರೆ ಬೇರೆ ಥರ, ಬೇರೆ ಬೇರೆ ಥರ ಇದು ಈ ಶೋಭೆ ತರ್ತದ. ಆಮೇಲೆ ನಿಮ್ಮ ಜೊತೆ ಕೂತಿರೋರು ಅವರು ಡೋಲ್ ಬಾರಿಸೋದೇನೋ, ನಮ್ಮ ಹತ್ರ ನಿಮ್ಮ ಜೊತೆನೇ ಇದ್ದು, ನಿಮ್ಮ ಜೊತೆನೆ ತಿಂದು, ನಿಮ್ಮ ಜೊತೆನೆ ಉಪಯೋಗಿಸ್ಕೊಂಡು ಹೋದ್ರು. ಹೌದಾ? ಇವರು ಡೋಲ್ ಬಾರಿಸ್ತಾವ್ರಲ್ಲ ಮೈಕ್ ಇಟ್ಕೊಂಡು, ಅವ್ರೇನು ತಿಂದಿಲ್ವಾ? ಅವ್ರೇನು ಬಂಡವಾಳ ಮಾಡ್ಕೊಂಡಿಲ್ವಾ? ಅವ್ರು ನಿಮ್ಮನ್ನ ಉಪಯೋಗಿಸ್ಕೊಂಡಿಲ್ವಾ? ಇವ್ರ ಯೋಗ್ಯತೆ ಏನ್ ಹಂಗಾದ್ರೆ? ಎಕ್ಸಾಂಪಲ್ಗೆ ನೀವು ಗುಳಿಗಾನಹಳ್ಳಿಯಲ್ಲಿ ಇವತ್ತೇನು ಕಾರ್ಯಕ್ರಮ ಮಾಡಿದ್ರಲ್ಲ, ಹೋಳೂರು ಹೋಬಳಿನಲ್ಲಿ ಅಷ್ಟು ಮತಗಳು ನೀವು ಹಿಂದಕ್ಕೆ ಹೋಗ್ಬೇಕಾದ್ರೆ ಕಾರಣ ಯಾರು? ಇವತ್ತು ಅವ್ರನ್ನೇ ಹಿಡ್ಕೊಂಡು ನೀವು ವೇದಿಕೆಗೆ ಹೋಗಿದ್ದೀರಲ್ಲ, ಇದು ನಿಮಗೆ ಇದರಿಂದ ಉಪಯೋಗ ಏನು? ನಮ್ಮ ರಮೇಶ್ ಕುಮಾರ್ ಅವರು ಮೇಧಾವಿಗಳು, ಅವ್ರಿಗೆ ಗೊತ್ತು ವೇದಿಕೆ ಹತ್ತಬೇಕಾದ್ರೆ ವೇದಿಕೆಗೆ ಗೌರವ ಬರೋದು ವೇದಿಕೆಯಲ್ಲಿ ಯಾರೆಲ್ಲ ಕೂರ್ತಾರೆ ಅದನ್ನ ನೋಡ್ಕೊಂಡು ಆ ವೇದಿಕೆಗೆ ಒಂದು ಗೌರವ ಬರ್ತದೆ. ನೀವು ಯಾರನ್ನೆಲ್ಲ ಕೂರ್ಸ್ಕೋತಾ ಇದ್ದೀರಿ ನಿಮ್ಮ ಜೊತೆ, ಅದರಿಂದ ಆ ವೇದಿಕೆಗೆ ಗೌರವ ಬರ್ತದ? ಅದು ಅವ್ರ ಬಗ್ಗೆ ನೀವೇನ್ ಹೇಳ್ತೀರಿ? ನನ್ನ ಹತ್ರ ಏನ್ ಹೇಳ್ತೀರಿ ರಮೇಶ್ ಕುಮಾರ್ ಅವರೇ? ನೀವು ಯಾರನ್ನೆಲ್ಲ ವೇದಿಕೆ ಕೂರ್ಸಿದ್ದೀರಿ, ಯಾರ ಹೆಸರುಗಳನ್ನ ನಿಮ್ಮ ಬಾಯಲ್ಲಿ ಹೇಳಿದ್ರಿ, ಅವ್ರ ಬಗ್ಗೆ ನನ್ನ ಹತ್ರ ಏನ್ ಹೇಳಿದ್ರಿ? ಲದ್ದಿ ಎತ್ಕೊಂಡು ಎರಡು ಕೈಯಲ್ಲಿ ದಬ ಲಬ ತಿಂತಾ ಇದ್ದಾರೆ ಗೋಪಾಲಣ್ಣ ಅಂತ ಹೇಳಿದ್ರಿ. ಇವತ್ತು ಅವರೆಲ್ಲ ಶುದ್ಧ ಆಗ್ಬಿಟ್ರಾ? ನಿಮ್ಮ ಹತ್ರ ಶುದ್ಧ ಆಗಿರ್ಬೋದು, ಯಾಕೆಂದ್ರೆ ರಾಜಕೀಯ ಅನಿವಾರ್ಯತೆ ನಿಮಗೆ ಮತ್ತೆ ಅವ್ರಿಗೆ ಇದೆ, ನನ್ನಂಥವ್ರಿಗಿಲ್ಲ. ನನ್ನ ಈ ಕ್ಷೇತ್ರದಲ್ಲಿರ್ತಕ್ಕಂಥ ರಮೇಶ್ ಕುಮಾರ್ ಅಭಿಮಾನಿಗಳಿಗೆ ಅಂತವ್ರ ಅನಿವಾರ್ಯತೆ ಇಲ್ಲ, ಅವ್ರ ಹತ್ರ ಅವ್ರು ಶುದ್ಧ ಆಗಕ್ಕಾಗ್ತದ? ಇದು ನಿಮಗೆ ನಿಮ್ಮ ನಾಯಕತ್ವಕ್ಕೆ ಶೋಭೆ ತರ್ತದ? ಮೊದಲನೇದಾಗಿ ನಾಯಕರಾಗಿ ನೀವು, ನಿಮ್ಮಲ್ಲಿ ನಾವು ಬಯಸೋದು ರಮೇಶ್ ಕುಮಾರ್ ಏನೋ ನಾಯಕ ಬೇಕು. ಆ ನಾಯಕ ಇಲ್ಲ, ನಾಯಕತ್ವ ಹೋಗಿದೆ. ಪುಂಗಿ ದಾಸಯ್ಯ ಆಗ್ತಾ ಇದ್ದೀರಿ ನೀವು. ಪುಂಗಿ ದಾಸಯ್ಯ ಆಗ್ಲಿಕ್ಕೆ 45 ವರ್ಷದ ರೈತರ ಈ ಒಂದು ಕ್ಷೇತ್ರದ ಜನರ ಇದು ಬೇಕಿರ್ಲಿಲ್ಲ, ಏನೋ ತ್ಯಾಗ ಬಲಿದಾನಗಳು ಬೇಕಿರ್ಲಿಲ್ಲ.
ಮತ್ತೆ ಏನು ಹೇಳಿದ್ರೆ, ಚಿಕ್ಕ ಮಕ್ಕಳಿದ್ದಾಗ ಅದೇನನ್ನ ಗಲೀಜು ಮಾಡ್ತಾರಂತೆ, ಕೈಗೆಲ್ಲ ಮುಟ್ಕೋತಾರಂತೆ, ಅದಾದ್ಮೇಲೆ ವಯಸ್ಸಾದ ಮೇಲೆ ಮತ್ತೆ ಮಕ್ಕಳ ಥರ ಆಗ್ಬಿಡ್ತಾರಂತೆ. ಮಧ್ಯದಲ್ಲಿರೋರು ಮಧ್ಯ ವಯಸ್ಕರು ಇವರು ಅದೇ ಥರ ಮಾಡಿದಾಗ ಏನು ಮಾಡೋದು ಅಂತ. ಅದಕ್ಕೆ ನೀವು ಅಷ್ಟು ಹೇಳಿದಕ್ಕೆ ಅಲ್ಲಿರೋಲ್ಲ ಚಪ್ಪಾಳೆ ತಟ್ತಾ ಇದ್ರು. ಹೌದಾ? ಯಾರು ಅದಾಗಿರೋದು ಈಗ? ವಯಸ್ಸಿದ್ಕೊಂಡು ಎಲ್ಲ ಮುಟ್ಟಿರೋದು, ಎಲ್ಲ ಹೊಲಸೆಲ್ಲ ಮಾಡ್ಕೊಂಡಿರೋದು ಯಾರು? ನೀವು ಮತ್ತೆ ನಿಮ್ಮ ಜೊತೆ ಕೂತಿರೋರು. ಇದನ್ನ ರೈತರ ಜನರ ಮುಂದೆ ಹೇಳ್ಬೇಕು. ಎಲ್ಲರೂ ತಪ್ಪು ಮಾಡ್ತಾರೆ ರಮೇಶ್ ಕುಮಾರ್ ಅವರೇ, ಎಲ್ಲ ಕಾಲದಲ್ಲೂ ತಪ್ಪಾಗ್ತದೆ. ಆದರೆ ಸಾರ್ವಜನಿಕ ಬಂದಾಗ ಹೌದು ತಪ್ಪಾಗಿದೆ, ನನ್ನಿಂದ ತಪ್ಪಾಗಿದೆ, ಸರಿಪಡಿಸ್ಕೋತೀನಿ, ನನ್ನ ಜೊತೆ ಇದ್ದವ್ರು ತಪ್ಪು ಮಾಡಿದ್ದಾರೆ, ಅವರು ಸರಿಪಡಿಸ್ಕೋಬೇಕು, ಇದನ್ನ ಹೇಳ್ಬೇಕಿತ್ತು. ಆ ಹೇಳೋ ಧೈರ್ಯ ಬೇಕು ಲೀಡರ್ ಆದವನಿಗೆ. ಆ ಧೈರ್ಯ ಇಲ್ಲದೆ ಇದ್ರೆ ಲೀಡರ್ ಆಗಕ್ಕಾಗೋದಿಲ್ಲ. ಇನ್ನೊಂದೇನು ಹೇಳಿದ್ರೆ, ನನ್ನ ಮಗನಿಗೆ ಹೇಳ್ದೆ, ನಮಗೆಲ್ಲ ಬೇಕಿಲ್ಲಪ್ಪ, ಏನೋ ಬೇಕಿಲ್ಲಪ್ಪ, ಮನೆಯಲ್ಲಿ ವ್ಯವಸಾಯ ಮಾಡಿಕೊಂಡು ಏನೋ ಮಾಡಿಕೊಂಡು ಜೀವನ ಮಾಡ್ಕೊಳ್ಳೋಣಪ್ಪ ಅಂತ ಹೇಳಿದೆ. ಆ ಕಾಂಗ್ರೆಸ್ ಪಾರ್ಟಿಯವರು ಏನೋ ಮಾಡಿಬಿಟ್ಟಿದ್ದಾರೆ, ಅದೆಲ್ಲ ನಮಗೆ ಬೇಕಿಲ್ಲ. ಹೌದಾ? ಇದು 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 ಸತ್ಯನಾ? ನೋಡಿ ರಮೇಶ್ ಕುಮಾರ್ ಅವರೇ, ಇವತ್ತಿಗೂ ನನಗೆ ನಿಮ್ಮ ಮೇಲೆ ಪ್ರೀತಿ ಇದೆ, ನಿಮಗೆ ನನ್ನ ಮೇಲೂ ಪ್ರೀತಿ ಇದೆ. ನೀವು ಮಾತಾಡಿರೋ ಮಾತು ಸತ್ಯ ಅನ್ನೋದಾದ್ರೆ ಶ್ರೀನಿವಾಸಪುರ ತಾಲೂಕು ಆಫೀಸ್ ಹತ್ರಕ್ಕೆ ನಾನು ಬರ್ತೀನಿ, ಬನ್ನಿ ನೀವು ನನ್ನ ತಲೆ ಮೇಲೆ ಕೈ ಇಟ್ಟು ಹೇಳಿ, ಗೂಳಿಗಾನಹಳ್ಳಿಯಲ್ಲಿ ನೀವೇನು ಮಾತಾಡಿದಿರೋ ಅದೆಲ್ಲ ಸತ್ಯ ಅನ್ನೋದಾದ್ರೆ ನನ್ನ ತಲೆ ಮೇಲೆ ಕೈ ಇಟ್ಟು ನನ್ನ ಮೇಲೆ ಪ್ರಮಾಣ ಮಾಡಿ ನಾನು ಮಾತಾಡಿರೋದೆಲ್ಲ ಸತ್ಯ ಅಂತೇಳಿ. ಮಿಕ ದೇವಸ್ಥಾನಕ್ಕೆ ಬನ್ನಿ, ಇನ್ನೊಂದಕ್ಕೆ ಬನ್ನಿ ಅಂತ ಕೇಳೋದಿಲ್ಲ ನಾನು. ಯಾಕಂದ್ರೆ ನನ್ನ ಮೇಲೆ ನಿಮಗೂ ಪ್ರೀತಿ ಇದೆ, ನಿಮ್ಮ ಮೇಲೆ ನನಗೂ ಪ್ರೀತಿ ಇದೆ. ರಾಜಕೀಯವಾಗಿ ನಾನಿವತ್ತು ನಿಮ್ಮ ವಿರುದ್ಧ ಮಾತಾಡ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ನೀವು ನನ್ನ ದೃಷ್ಟಿಯಲ್ಲಿ ನಾಯಕನಾಗಿ ಫೇಲ್ ಆದ್ರಿ, ವಿಫಲರಾದ್ರಿ, ನಮ್ಮಂಥವ್ರನ್ನ ಬಳಸ್ಕೊಂಡ್ರಿ, ಆದರೆ ನೀವು ಕ್ಷೇತ್ರಕ್ಕೆ ದ್ರೋಹ ಮಾಡಿದ್ರಿ. ಹಾಗಾಗಿ ನಾನು ರಾಜಕೀಯವಾಗಿ ನಿಮ್ಮ ವಿರುದ್ಧ ಮಾಡ್ತಾ ಇದ್ದೀನಿ. ನೀವು ಸರಿಯಾಗಬೇಕು ಅಂತ, ನೀವು ಸರಿಯಾದ ನಾಯಕನಾಗಬೇಕು ಅಂತ, ನೀವು ನಾಯಕನಾಗೋವರೆಗೂ ನಾನು ನಿಮ್ಮನ್ನ ಸಾರ್ವಜನಿಕವಾಗಿ ನಿಮ್ಮನ್ನು ಖಂಡನೆ ಮಾಡ್ತಾನೆ ಇರ್ತೀನಿ. ಹೌದು, ಹರ್ಷಗೆ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ, ಖುಷಿ ಪಡೋಣ. ದುಃಖ ಏನು? ಯಾರನ್ನು ನೀವು ಪ್ರಶ್ನೆ ಮಾಡಿದ್ರ? ಅದನ್ನೇನು ನೀವು ಅಲ್ಲಿ ನಿಂತ್ಕೊಂಡು ಆ ಹುಡುಗನಿಗೆ ಮಾಡ್ತಿರೋ ಅಗೌರವ ಅಲ್ವಾ?
ಹೇಳ್ಬೇಕು. ಏನು ಇದೇನು ಮಹಾ ಅಪರಾಧನ? ಏನು ರಾಜ್ಯದಲ್ಲಿ ಅಥವಾ ದೇಶದಲ್ಲಿ ರಾಜಕೀಯ ನಾಯಕರ ಮಕ್ಕಳು ರಾಜಕೀಯಕ್ಕೆ ಬಂದಿಲ್ವಾ? ಬಂದಿದ್ದಾರೆ. ನಿಮಗೇನಂತಂದ್ರೆ ಒಳಗಡೆ ಉಳುಕು. ಯಾಕಂದ್ರೆ 45 ವರ್ಷದಲ್ಲಿ ರೋಜರ್ಪಲ್ಲಿ ಕ್ರಾಸಿಂದ ಹೊರಗಡೆ ಶ್ರೀನಿವಾಸಪುರ ಕ್ಷೇತ್ರದವ್ರು ಯಾರು ಹೋಗೋಕೆ ಬಿಟ್ಟಿಲ್ಲ ನೀವು. ಅವ್ರಿಗೆ ಬದಲು ಹೇಳ್ಬೇಕಲ್ಲ, ಅದಕ್ಕೋಸ್ಕರ ಇದನ್ನ ಹೇಳೋದು. ಹರ್ಷ ಇವತ್ತೇನು ಜವಾಬ್ದಾರಿ ಕೊಟ್ಟಿದ್ದಾರೆ ಅದು ನಿಮ್ಗೆ ಗೊತ್ತಿಲ್ವಾ? ಅದರಲ್ಲಿ ನಿಮ್ಮ ಪಾತ್ರ ಇಲ್ವಾ? ಯಾರಿಗೆ ಹೇಳ್ತೀರಿ? ಇಲ್ಲ ಅನ್ನೋದಾದ್ರೆ ಆಗಸ್ಟ್ 30ನೇ ತಾರೀಕು ಶನಿವಾರ ಸಾಯಂಕಾಲ 6 ಗಂಟೆಗೆ ಸಿದ್ದರಾಮಯ್ಯನವ್ರ ಮನೆ ಹತ್ರ ಹೋಗಿ 8:30ವರೆಗೂ ಕಾದಿದ್ರಲ್ಲ, 8:30ಗೆ ಸಿದ್ದರಾಮಯ್ಯನವ್ರು ಬಂದು ನಿಮ್ಮನ್ನು ಮಾತಾಡಿದ್ರಲ್ಲ, ಏನು ಮಾತಾಡಿದ್ರಿ? ಅದೆಲ್ಲ ನಾನು ಸಾರ್ವಜನಿಕವಾಗಿ ಹೇಳ್ಬೇಕಾ? ಅದು ಹೇಳೋಕೆ ಸಿದ್ಧ ಇದ್ದೀನಿ ನಾನು. ನೀವು ಶ್ರೀನಿವಾಸಪುರ ತಹಸೀಲ್ದಾರ್ ಆಫೀಸ್ ಮುಂದೆ ಬಂದರೆ ನಾನು ಅಲ್ಲಿ ಬರ್ತೀನಿ, ನನ್ನ ತಲೆ ಮೇಲೆ ಕೈ ಇಟ್ಟು ಪ್ರಮಾಣ ಮಾಡಿ, ನಾನು ನಿಮ್ಮ ತಲೆ ಮೇಲೆ ಕೈ ಇಟ್ಟು ಪ್ರಮಾಣ ಮಾಡ್ತೀನಿ. ಅವತ್ತು ಏನು ಕೇಳಿದ್ರಿ ನೀವು ಸಿದ್ದರಾಮಯ್ಯನವ್ರನ್ನ ಅಂತ. ಒಬ್ಬ ಲೀಡರ್ ಆದವನು ಹೌದು ನಾನು ಮಾಡಿದ್ದೀನಿ ಅಂತ ಒಪ್ಕೋಬೇಕು. ಯಾರು ಕೇಳಿಲ್ವಲ್ಲ ಶ್ರೀನಿವಾಸಪುರ ಕ್ಷೇತ್ರದಲ್ಲಿ? ಇದರಿಂದ ನೀನು ಆ ಹುಡುಗನಿಗೆ ಅಗೌರವ ಮಾಡ್ತಿದ್ದೀವಿ ಹೊರತು ಗೌರವ ತರ್ತಿದ್ಯಾ? ಇಲ್ಲ. ನಿನಗೆ ನೀನು ಮಾಡೋ ತಪ್ಪುಗಳನ್ನು ಮುಚ್ಕೊಳ್ಳಿಕ್ಕೆ ಇನ್ನೊಂದು ತಪ್ಪನ್ನು ಇನ್ನೊಂದು ತಪ್ಪನ್ನು ಮಾಡ್ತಾ ಹೋಗ್ತೀಯ.
ಸರ್, ಈಗ.
ಇದು ಸರಿಪಡಿಸ್ಕೊಳ್ಳೋವರೆಗೂ ನಾವು ನೀವು ಎಲ್ಲೆಲ್ಲಿ ಮಾತಾಡ್ತೀಯೋ ಅದನ್ನೆಲ್ಲ ನಾನು ಸಾರ್ವಜನಿಕವಾಗಿ ಖಂಡನೆ ಮಾಡ್ತಾನೇ ಇರ್ತೀನಿ.